ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾದ ವಿರುದ್ಧ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಲವತ್ತೆಂಟು ರನ್ಗಳಿಂದ ಭರ್ಜರಿಯಾಗಿ ಗೆದ್ದಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಗೆಲುವಿಗೆ ಪ್ರಮುಖ ಕಾರಣ ಅಂತಂದ್ರೆ ಅದು ಅಕ್ಷರ್ ಪಟೇಲ್. ಇನ್ನು ಈ ಸೋಲಿಗೆ ಪ್ರಮುಖ ಕಾರಣ ಆಸ್ಟ್ರೇಲಿಯಾದ ಪರ ಅಂತಂದ್ರೆ ಅದು ಗ್ಲೆನ್ ಮ್ಯಾಕ್ಸ್ವೆಲ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಗ್ಲೆನ್ ಮ್ಯಾಕ್ಸ್ವೆಲ್ ಇವತ್ತು ಮೂವರು ಸ್ಪಿನ್ನರ್ ಭಾರತದ ವಿರುದ್ಧ ಆಡ್ತಾ ಇದ್ದಾರೆ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಆಸ್ಟ್ರೇಲಿಯಾದ ಪರ ಅದ್ದೂರಿ ಬ್ಯಾಟಿಂಗ್ ಮಾಡ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರ ಅಂತಾನೆ ಹೇಳ್ಬೋದು. ಆದ್ರೆ ಅಲ್ಲಿ ಆಗಿದ್ದೆ ಬೇರೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಎರಡು ರನ್ ಹೊಡೆದಾದ್ರೆ ಔಟ್ ಆಗ್ತಾರೆ. ಇನ್ನು ಈ ಪಂದ್ಯ ಸೋತ ಬಳಿಕ ಆಸ್ಟ್ರೇಲಿಯಾದ ಪರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಮತ್ತು ಇನ್ನು ಅಷ್ಟಕ್ಕೂ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಫಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಏನೆಲ್ಲ ಮಾಹಿತಿ ಕೊಟ್ಟರು ಮತ್ತು ಏನೆಲ್ಲ ತಂಡದ ಬಗ್ಗೆ ಹೇಳಿದ್ದಾರೆ ಮತ್ತು ಭಾರತದ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರ್ಯಾದ ಲೈಕ್ ಕೊಡದನ್ನ ಕೂಡ ಮರಿಬೇಡಿ. ಇನ್ನು ನಿನ್ನೆ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಟಾಸ್ ಆದ್ರೆ ಸೋಲುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಟಾಸ್ ಗೆದ್ದಂತ ಆಸ್ಟ್ರೇಲಿಯಾದ ನಾಯಕ ಮಿಚೆಲ್ ಮಾರ್ಷ್ ಅವರು ಬೌಲಿಂಗ್ ಆದ್ರೆ ತಗೊಂತಾರೆ. ಇನ್ನು ಬ್ಯಾಟಿಂಗ್ ಮಾಡೋಕೆ ನಮ್ಮ ಭಾರತ ತಂಡದ ಪರ ಶುಭ್ಮನ್ ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಓಪನರ್ಸ್ ಬರ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಪವರ್ ಪ್ಲೇ ನಲ್ಲೂ ಕೂಡ ಅದ್ಭುತವಾಗಿ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ ಮತ್ತು ಅಭಿಷೇಕ್ ಶರ್ಮಾ ಇಪ್ಪತ್ತೆಂಟು ರನ್ ಆಡಿದ್ರೆ ಗಿಲ್ ಅವರು ನಲವತ್ತಾರು ರನ್ ಆದ್ರೆ ಆಡ್ತಾರೆ. ಇನ್ನು ನಂಬರ್ ತ್ರೀ ಅಲ್ಲಿ ಶಿವಮ್ ದುಬೆ ಬಂದದ್ದು ನಿನ್ನೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಂಬರ್ ತ್ರೀ ಅಲ್ಲಿ ಬಂದ್ಬಿಟ್ಟು ನಮ್ಮ ನಾಯಕ SuryakumarYadav ಆದ್ರೆ ಬರ್ತಾ ಇದ್ರು ಮತ್ತು ಇನ್ನು ನಿನ್ನೆ ದುಬೆ ಅವರು ನಂಬರ್ ತ್ರೀ ಕ್ರಮಾಂಕದಲ್ಲಿ ಬಂದದ್ದು ನೋಡಿ ಎಲ್ಲರೂ ಕೂಡ ಶಾಕ್ ಆದ್ರ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಪಿಚ್ ಬಂದ್ಬಿಟ್ಟು ಸ್ವಲ್ಪ ಸ್ಪಿನ್ನಿಂಗ್ ಹೆಲ್ಪ್ ಇರೋ ಕಾರಣದಿಂದಾಗಿ ಮತ್ತು ಇಲ್ಲಿ ಸ್ಲೋ ಪಿಚ್ ಇರೋ ಕಾರಣದಿಂದಾಗಿ ಇಲ್ಲಿ ದುಬೆ ಅವರು ಚೆನ್ನಾಗಿ ಆಡ್ಬೋದು ಮತ್ತು ಜಾಂಪಾ ಬೌಲಿಂಗ್ ನಲ್ಲಿ ಸಖತ್ತಾಗಿ ಆಡ್ತಾರಂತ ಎಲ್ಲರೂ ಅನ್ಕೊಂಡಿದ್ವಿ ಅಂತಾನೆ ಹೇಳ್ಬೋದು. ಹೌದು, ಜಂಪ್ ಓವರ್ ಬೌಲಿಂಗ್ ನಲ್ಲಿ ಶಿವಮ್ ದುಬೆ ಒಂದು ಸಿಕ್ಸ್ ಆದ್ರೆ ಹೊಡಿತಾರೆ. ಇನ್ನು ಈ ಪಂದ್ಯದಲ್ಲಿ ಅಂತ ಬ್ಯಾಟಿಂಗ್ ಏನು ಮಾಡಲಿಲ್ಲ ಅಂತಾನೆ ಹೇಳ್ಬೋದು. ಶಿವಮ್ ದುಬೆ ಹದಿನೆಂಟು ಬಾಲ್ ಅಲ್ಲಿ ಇಪ್ಪತ್ತೆರಡು ರನ್ ಆಡಿ ಔಟ್ ಆಗ್ತಾರೆ. ಅನಂತರ ಬಂದಂತ SuryakumarYadav ಕೂಡ ಇಪ್ಪತ್ತು ರನ್ ಆಡಿ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಕೊನೆಯಲ್ಲಿ ಅಕ್ಷರ್ ಪಟೇಲ್ ಅವರು ಇಪ್ಪತ್ತೊಂದು ರನ್ ಆಡಿ ಟೀಮ್ ಇಂಡಿಯಾಗೆ ಒಳ್ಳೆ ಕಾಂಟ್ರಿಬ್ಯೂಷನ್ ಆದ್ರೆ ಕೊಡ್ತಾರೆ ಮತ್ತು ಒಂದು ಒಳ್ಳೆ ಟೋಟಲ್ ಆದ್ರೆ ಕಲೆ ಹಾಕ್ತಾರೆ. ಇನ್ನು ನಮ್ಮ ಭಾರತ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ನೂರ ಅರವತ್ತೇಳು ರನ್ ಆದ್ರೆ ಹೊಡಿತಾರೆ ಅಂತಾನೆ ಹೇಳ್ಬೋದು, ಎಂಟು ವಿಕೆಟ್ ಕಳ್ಕೊಂಡು. ಇನ್ನು ನಮ್ಮ ಭಾರತ ತಂಡ ನೀಡಿದ್ದ ನೂರ ಅರವತ್ತೆಂಟು ರನ್ಗಳನ್ನು ಚೇಸ್ ಮಾಡಲು ಆಸ್ಟ್ರೇಲಿಯಾ ತಂಡ ಆದ್ರೆ ಸೆಕೆಂಡ್ ಇನ್ನಿಂಗ್ಸ್ ಆಡೋಕೆ ಬರುತ್ತೆ. ಇನ್ನು ಆಸ್ಟ್ರೇಲಿಯಾದ ಪರ ಮಿಚೆಲ್ ಮಾರ್ಷ್ ಮತ್ತು ಮ್ಯಾಥ್ಯೂ ಶಾರ್ಟ್ ಅಂತೂ ಸಖತ್ತಾಗಿ ಆಡ್ತಾರೆ ಅಂತಾನೆ ಹೇಳ್ಬೋದು ಪವರ್ ಪ್ಲೇ ನಲ್ಲಿ. ಇನ್ನು ಇವರಿಬ್ಬರನ್ನ ಬಿಟ್ರೆ ಅಂತ ಬ್ಯಾಟಿಂಗ್ ಹೇಳ್ಕೊಳ್ಳುವಂತ ಬ್ಯಾಟಿಂಗ್ ಯಾರು ಆಡ್ಲಿಲ್ಲ ಮತ್ತು ಇವತ್ತಿನ ಪಂದ್ಯದಲ್ಲಿ ನಮ್ಮ ಭಾರತದ ಪರ ಮೂವರು ಸ್ಪಿನ್ನರ್ಸ್ ಗಳಾದ್ರೆ ಇದ್ದರು. ಇನ್ನು ಈ ಮೈದಾನದಲ್ಲಿ ಬಂದ್ಬಿಟ್ಟು ಸ್ವಲ್ಪ ಸ್ಪಿನ್ನಿಂಗ್ ಹೆಲ್ಪ್ ಇರೋ ಕಾರಣದಿಂದಾಗಿ ಮತ್ತು ಬೌಲರ್ಸ್ ಗಳಿಗೆ ಹೆಲ್ಪ್ ಇರೋ ಕಾರಣದಿಂದಾಗಿ ನಮ್ಮ ಭಾರತ ತಂಡ ಮೂವರನ್ನು ಸ್ಪಿನ್ನರ್ಸ್ ನಾದ್ರೆ ಆಡಿಸಿದ್ರು. ಇನ್ನು ಇಲ್ಲಿ ಒಂದೇನ್ ಪ್ಲಸ್ ಪಾಯಿಂಟ್ ಅಂತಂದ್ರೆ ಆಸ್ಟ್ರೇಲಿಯಾದ ಪರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಇವತ್ತು ಎರಡು ರನ್ಗೆ ಔಟ್ ಆದದ್ದಂತಾನೆ ಹೇಳ್ಬೋದು. ಹೌದು, ಆಸ್ಟ್ರೇಲಿಯಾದ ತಂಡದಲ್ಲಿ ಇವತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಆದ್ರೆ ಇದ್ದರು ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ. ಆ ಕಾರಣದಿಂದಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರನ್ನ ಸ್ಪಿನ್ನರ್ಸ್ ಗಳಿಗಾಗಿ ಇಟ್ಟಿದ್ರ ಅಂತಾನೆ ಹೇಳ್ಬೋದು. ಸ್ಪಿನ್ನರ್ಸ್ ಗಳನ್ನ ಬಂದಾಗ ಗ್ಲೆನ್ ಮ್ಯಾಕ್ಸ್ವೆಲ್ ಅವರನ್ನ ತರಬೇಕಂತ ಇಟ್ಟಿದ್ರು. ಆದ್ರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅಂತೂ ಆಡ್ಲೇ ಇಲ್ಲ ಮತ್ತು ವರುಣ್ ಚಕ್ರವರ್ತಿ ಬೌಲಿಂಗ್ ನಲ್ಲಿ ಕ್ಲೀನ್ ಬೋಲ್ಡ್ ಆದ್ರೆ ಆಗ್ತಾರೆ. ಇನ್ನು ಪಂದ್ಯ ಮುಗಿದ ಬಳಿಕ ಮಾತನಾಡಿದಂತ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಏನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ ಅಂತಂದ್ರೆ, ಹೌದು, ಈ ಪಂದ್ಯದಲ್ಲಿ ಸ್ಲೋ ಪಿಚ್ ಇತ್ತು ಮತ್ತು ಸ್ವಲ್ಪ ಚೇಸ್ ಮಾಡಲು ಕಷ್ಟ ಕೂಡ ಇತ್ತು.
ಆ ಕಾರಣದಿಂದಾಗಿ ಇವತ್ತು ಇಂಡಿಯನ್ ಬೌಲರ್ಸ್ ಆದ್ರೆ ಡಾಮಿನೇಟ್ ಮಾಡಿದ್ದಾರೆ ಮತ್ತು ಇನ್ನು ಇವತ್ತು ಟೀಮ್ ಇಂಡಿಯಾದ ಬೌಲರ್ಸ್ ಅದ್ಭುತವಾಗಿ ಬೌಲಿಂಗ್ ಆದ್ರೆ ಮಾಡಿದ್ದಾರೆ. ಅಕ್ಷರ್ ಪಟೇಲ್ ಒಳ್ಳೆ ಬೌಲಿಂಗ್ ಆದ್ರೆ ಮಾಡಿದ್ರು ಇವತ್ತು ಒಂದು ಗ್ಲೆನ್ ಮ್ಯಾಕ್ಸ್ವೆಲ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ಪಂದ್ಯದಲ್ಲಿ ನಾನೇನಾದ್ರೂ ಔಟ್ ಆಗದೆ ಹೋದ್ರೆ ಪ- ಪಂದ್ಯದ ಗತಿಯನ್ನೇ ಬದಲಾಯಿಸುತ್ತಿದ್ದೆ ಮತ್ತು ಈ ಪಂದ್ಯ ಬೇರೆ ರೀತಿಯಲ್ಲೇ ಇರ್ತಿತ್ತು ಅಂದು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಆದ್ರೆ ಲಾಸ್ಟಿಗೆ ಒಂದು ಡೈಲಾಗ್ ಆದ್ರೆ ಹೊಡೆದಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಒಂದು ಪಂದ್ಯ ಆದ್ರೆ ಬಾಕಿ ಇದೆ ಮತ್ತು ಆ ಪಂದ್ಯನ ಗೆದ್ದು ಸರಣಿನ ಸ- ಸಮಬಲಗೊಳಿಸುತ್ತೇವೆ ಎಂದು ಗ್ಲೆನ್ ಮ್ಯಾಕ್ಸ್ವೆಲ್ ಆದ್ರೆ ಸ್ಪಷ್ಟನಾದ್ರೆ ಕೊಟ್ಟಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.